ಪ್ರಿಯ ವೀಕ್ಷಕರೇ, ನಾನು ನಿಮ್ಮ ಭೂಮಿ. ದಾವಣಗೆರೆ ವಿನೋಬನಗರ ನಾಲ್ಕನೇ ಮೇನ್ ಒಂದನೇ ಕ್ರಾಸ್ನಲ್ಲಿರುವ ಸೈಂಟ್ ಮೇರಿಸ್ ಶಾಲೆ ಹಾಗೂ ಕಾಲೇಜು ವಿದ್ಯಾಭ್ಯಾಸಕ್ಕೆ ಹೆಸರುವಾಸಿಯಾಗಿದ್ದು, ನುರಿತ ಅಧ್ಯಾಪಕರಿಂದ ಬೋಧನೆ ಹಾಗೂ ವಿದ್ಯಾರ್ಥಿಗಳಿಗೆ ಕಂಪ್ಯೂಟರ್ ತಿಳುವಳಿಕೆ ಜೊತೆಗೆ ಕಲಿಕೆ, ಇನ್ನೂ ಅನೇಕ ಸಾಮಾಜಿಕ ಸಾಮಾನ್ಯ ಜ್ಞಾನ ಚಟುವಟಿಕೆಗಳ ಮೂಲಕ ಹೆಸರುವಾಸಿಯಾಗಿದ್ದು, ಅಲ್ಲದೆ ಪ್ರತಿ ಬಾರಿ ಕ್ರೀಡೆಯಲ್ಲಿ ತನ್ನದೇ ಆದ ಸಾಧನೆ ಮೆರೆಯುತ್ತಿರುವ ಶಾಲಾ ಕಾಲೇಜು ಇದಾಗಿದ್ದು, ಇದಕ್ಕೆ ಉತ್ಸಾಹ ಅಂತೆ ಶಾಲಾ ವಿದ್ಯಾರ್ಥಿಗಳಾದ ದಾವಣಗೆರೆ ಬಾಪೂಜಿ ಕ್ರೀಡಾಂಗಣದಲ್ಲಿ ನಡೆದ ಜಿಲ್ಲಾ ಮಟ್ಟದ ಪಿಯು ಕಾಲೇಜು ಕ್ರೀಡಾಕೂಟದಲ್ಲಿ ಸೈಂಟ್ ಮೇರಿಸ್ ಪಿಯು ಕಾಲೇಜು ವಿದ್ಯಾರ್ಥಿನಿಯಾದ ಯಮುನಾರವರು ನೂರು ಮೀಟರ್ ಓಟದಲ್ಲಿಯೂ ಉದ್ದ ಜಿಗಿತದಲ್ಲೂ ಹಾಗೂ ತ್ರಿಬಲ್ ಜಂಪ್ ಆಟಗಳಲ್ಲಿ ಜಿಲ್ಲೆಗೆ ಪ್ರಥಮ ಸ್ಥಾನವನ್ನು ಗಳಿಸುವುದಲ್ಲದೆ ತನ್ನ ಶಾಲೆಗೆ ಅಚ್ಚುಮೆಚ್ಚಿನ ವಿದ್ಯಾರ್ಥಿನಿಯಾಗಿ ಕೀರ್ತಿಯನ್ನ ತಂದಿರುತ್ತಾರೆ. ಇವರು ಮುಂಬರುವ ದಾವಣಗೆರೆ ಜಿಲ್ಲೆಯಿಂದ ರಾಜ್ಯ ಮಟ್ಟದ ಕ್ರೀಡಾಕೂಟಕ್ಕೂ ಆಯ್ಕೆಯಾಗಿದ್ದು, ಸೈಂಟ್ ಮೇರಿಸ್ ಶಾಲೆ ಹಾಗೂ ಕಾಲೇಜಿಗೆ ಇದೊಂದು ಸಂತಸದ ಸುದ್ದಿಯಾಗಿದ್ದು, ಕಾಲೇಜಿನ ಪ್ರಾಂಶುಪಾಲರಾದ ನವೀನ್ ಹಾಗೂ ಸೈಂಟ್ ಮೇರಿಸ್ ಶಿಕ್ಷಣ ಸಂಸ್ಥೆಯ ಸಂಸ್ಥಾಪಕರಾದ ಶ್ರೀಮತಿ ಮೇರಿ ಪಿಂಟು, ಶಾಲೆಯ ಮುಖ್ಯೋಪಾಧ್ಯಾಯರಾದ ಶ್ರೀಮತಿ ಸುನೀತಾರವರು ಹಾಗೂ ಉಪನ್ಯಾಸಕ ವರ್ಗದವರು ಮತ್ತು ವಿದ್ಯಾರ್ಥಿ ಬಳಗವು ಯಮುನಾರನ್ನ ಅಭಿನಂದಿಸಿದರು. ಹಾಗೂ ಹದಿನೇಳು ವರ್ಷದ ಒಳಗಿನ ವಿದ್ಯಾರ್ಥಿಗಳು ಕೂಡ ಅನೇಕ ಕ್ರೀಡೆಗಳಲ್ಲಿ ಗೆದ್ದು ಸಾಧನೆಯನ್ನ ಮೆರೆದಿದ್ದು, ಇವರಿಗೂ ಕೂಡ ಸೈಂಟ್ ಮೇರಿಸ್ ಆಡಳಿತ ಮಂಡಳಿಯವರು ವಿದ್ಯಾರ್ಥಿಗಳನ್ನ ಅಭಿನಂದಿಸಿದ್ದಾರೆ. ಗೆದ್ದ ಬಹುಮಾನಗಳನ್ನು ಮುಂದಿಟ್ಟುಕೊಂಡು ವಿದ್ಯಾರ್ಥಿಗಳೊಡನೆ ಶಿಕ್ಷಕರು ಟ್ರೆಂಡ್ ಸಾಂಗಿಗೆ ಶಾಲೆಯ ಆವರಣದಲ್ಲಿ ನೃತ್ಯವನ್ನ ಮಾಡಿದ್ದು ಅವರ ಸಂತೋಷಕ್ಕೆ ಪಾರವೇ ಇರಲಿಲ್ಲ. ವರದಿ ಶಿವಯೋಗಿ ಹಿರೇಮಠ್, ಜಿಸಿ.